ಆ, ನಮಸ್ಕಾರ ಸ್ನೇಹಿತರೆ, ನಾನು Sanchari Manju ಮಾತಾಡೋದು. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ, ಮೊನ್ನೆ ಹೇಳಿದಂಗೆ ನಾನೊಂದು ಹೊಸ ಫೋನ್ ತೊಗೊಂಡೀನಿ ಅಂತೇಳಿ. ಅದು ಯಾವ ಫೋನ್ ಅಂತೇಳಿ ಇವತ್ತು ಈ ವಿಡಿಯೋದೊಳಗೆ ನಿಮ್ಗೆ ತೋರ್ಸಕ್ಕೆ ಬಂದೀನಿ. ಆ ಫೋನಿನ ಬಗ್ಗೆ ನನಗಿರುವಷ್ಟು ಮಾಹಿತಿ ನಾನು ನಿಮ್ಮ ಎದುರಿಗೆ ಹಂಚ್ಕೊಳ್ಳೋಣ ಅಂತೇಳಿ. ನಾನು ತೊಗೊಂಡಿದ್ದ ಓಪೋ ಬ್ರ್ಯಾಂಡ್ ಕಂಪ್ನಿ ಅವ್ರದ್ದು Oppo F twenty five pro five G phone ಇದೆ. ಈ ಫೋನ ಕ್ಯಾಮ್ರಾದಾಗ ಉಲ್ಟಾ ಕಾಣ್ತೈತಿ, ಬಟ್ ಇದೇ ಫೋನ್ ತೊಗೊಂಡನಿ. ಈ ಫೋನ ಯಾವ್ಯಾವ ಫೋನ್ಗಳನ್ನ ಆನ್ಲೈನಾಗ ಸರ್ಚ್ ಮಾಡಿ ನೋಡಿದೆ, ಬಟ್ ಯಾಕೋ ಈ ಫೋನ್ ನಮ್ಗೆ ಲೈಕ್ ಆಯ್ತು, ಅದಕ್ಕೋಸ್ಕರ ಈ ಫೋನ್ನ ತೊಗೊಂಡೆ. ಮೊದಲು ಎರಡು ಫೋನ ಓಪೋನ ಯೂಸ್ ಮಾಡಿದ್ದೆ, ಹಂಗಾಗಿ ನನಗೆ ಓಪೋನೋ ಯಾಕೋ ಆ, ಇಷ್ಟ ಆಕಾಯ್ತು ಯೂಸ್ ಮಾಡೋದ್ರೊಳಗೆ. ನಾವು ಓಪೋನ ಇಷ್ಟು ದಿವಸ ಯೂಸ್ ಮಾಡೋದ್ರಿಂದ ಮತ್ತು ಓಪೋನ ತೊಗೋಬೇಕು ಅನಿಸಿತ್ತು, ಅದಕ್ಕೋಸ್ಕರ ಓಪೋ ಫೋನ್ ತೊಗೊಂಡನಿ. ಇದ್ರದ್ದು ಏನೇನೈತಿ ಅನ್ನೋದಂಥದ್ದು ನಿಮಗೆ ಬ್ಯಾಕ್ ಕ್ಯಾಮ್ರಾದಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಬಟ್ ನೀವು ಯಾವ್ಯಾವ ಬ್ರ್ಯಾಂಡ್ ಕಂಪ್ನಿ ಯೂಸ್ ಮಾಡ್ತೀರಿ, ನಿಮಗೆ ಯಾವ ಕಂಪ್ನಿ ಭಾಳ ಲೈಕ್ ಆಕವ ಅನ್ನೋಂಥದ್ದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನನ್ನ ಫೋನಿನ ಒಳಗೆ ಬ್ರ್ಯಾಂಡ ಓಪೋ, ಕೆಲವೊಬ್ರಿಗೆ ವಿವೋ, ಕೆಲವೊಬ್ರು ಸ್ಯಾಮ್ಸಂಗ, ಆಮೇಲೆ ಇನ್ನೊಬ್ರಿಗೆ ಕೆಲವು ರೆಡ್ಮಿ, ಇನ್ನೊಬ್ರಿಗೆ ರಿಯಲ್ಮಿ, ಇನ್ನೊಬ್ರಿಗೆ ಭಾಳ ಭಾಳ ನಮೂನಿ ಕಂಪ್ನಿ ಅದಾವು. ಐಫೋನ್ ಲೆಕ್ಕಕ್ಕಂತೂ ಬೇಡ, ಐಫೋನ್ ಇದ್ದವ್ರ ಲೆಕ್ಕಕ್ಕೆ ವಿಚಾರ ಮಾಡೋದು ಬೇಡ, ಯಾಕಂದ್ರೆ ಆ ಲೆಕ್ಕಕ್ಕೆ ವಿಚಾರ ಮಾಡೋರು ತಾಕತ್ತು ನಮ್ಮ ಕಡೆ ಇಲ್ಲ. ಅದಕ್ಕೋಸ್ಕರ ಆ, ಈ ಫೋನ್ ತೊಗೊಂಡು ಬೆಲೆಗೂ ಬರ್ಬೋದಿತ್ತೇನೋ ಐಫೋನು, ಆದ್ರೆ ಬಟ್ ನಮಗೆ ಅದು ಯಾಕೋ ಲೈಕ್ ಆಗಲಿಲ್ಲ ಐಫೋನ. ಅದನ್ನು ಸಾಕುವಂಥ ಕೆಪಾಸಿಟಿ ನಮ್ಮ ಕಡೆ ಇಲ್ಲ ಅನಿಸಿತ್ತು. ಯಾಕಂದ್ರೆ ಕೆಲವೊಂದು ಅಪ್ಲಿಕೇಶನ್ಗಳ ಅದನ್ನ ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ರೊಕ್ಕ ಕೊಟ್ಟು ನಾನು ಇನ್ಸ್ಟಾಲ್ ಮಾಡ್ಕೋಬೇಕತ್ತ ಅದ್ರೊಳಗೆ. ಹಾಗಾಗಿ ಇರಲಿ ಆ್ಯಂಡ್ರಾಯ್ಡ್ ಫೋನ ನಮಗಿರಲಿ, ಐಫೋನ್ ಫೋನ್ ಲೆಕ್ಕಕ್ಕೇನು ಬೇಡ. ಇದು ಹೆಂಗೆ ಹೆಂಗೆ ಐತಿ, ಇದ್ರದ್ದು ಏನೇನು ಹಕ್ಕಿಗಿತ್ತಿ ಅನ್ನೋದು ನಿಮಗೆ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೇನೆ ನೋಡಿರಿ. ನೋಡ್ರಿ ಸ್ನೇಹಿತರೆ, ಇದೆ Oppo F twenty five pro five G phone. ಇದ್ರದ್ದು ಬಾಕ್ಸ. ಇದನ್ನು ಯಾವ ತಾರೀಕು ತೊಗೊಂಡನಪ್ಪ ಅಂದ್ರೆ ಇಪ್ಪತ್ತೆಂಟನೇ ತಾರೀಕು ತೊಗೊಂಡನಿ. ಎಂಟು ಜಿ ಬಿ ರ್ಯಾಮ್ ಐತಿ, ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ ಐತಿ, ನೋಡ್ಕೋಬೋದು ನೀವು. ಆಮೇಲೆ ಅರವತ್ತ್ನಾಲ್ಕು ಬ್ಯಾಕ್ ಕ್ಯಾಮ್ರಾ ಐತಿ, ಮೂವತ್ತೆರಡು ಫ್ರಂಟ್ ಕ್ಯಾಮ್ರಾ ಐತಿ. ಆಮೇಲೆ ನೂರ ಇಪ್ಪತ್ತು ಅಮೂಲ್ಯ ಅಮೂಲ್ಯ ಡಿಸ್ಪ್ಲೇ ಐತಿ ಸ್ಕ್ರೀನ, ಅರವತ್ತೇಳು ಸೂಪರ್ ವಿಕೋ ಚಾರ್ಜರ್ ಐತಿ, ಐದು ಸಾವಿರ ಬ್ಯಾಟ್ರಿ ಎಮ್ ಎಚ್ ಐತಿ, I P six five water ಐತಿ. ಈ ಫೋನ್ ಸುಲಭವಾಗಿ ನೀರಿನಾಗ ಬಿದ್ರೂ ಏನಾಗೋದಿಲ್ಲ. ಈಗ ಹಿಂಗೆ ಅಕಸ್ಮಾತ್ ಕಿಶಂದಾಯಿತು, ಕೈಯಿಂದ ಜಾರಿ ನೀರಿನಾಗ ಬಿದ್ರೂ ಕೂಡ ಈ ಫೋನಿಗೆ ಯಾವುದೇ ರೀತಿ ಏನೂ ತೊಂದರೆ ಆಗೋದಿಲ್ಲ. ಮೇನ್ ಇದನ್ನು ಅದಕ್ಕೋಸ್ಕರನ ನಾನು ಇಷ್ಟಪಟ್ಟೆ, ವಾಟರ್ ಪ್ರೂಫ್ ಇರೋದ್ರಿಂದನ. ವಾಟರ್ ಪ್ರೂಫ್ ಫೋನ್ ಬೇಕಾಗಿತ್ತು ನನಗೆ. ವಾಟರ್ ಪ್ರೂಫ್ ಯಾಕಪ್ಪ ಅಂದ್ರೆ ಸುಮ್ಮನೆ ನಾವು ಮಳ್ಯಾಗ ಪಳ್ಯಾಗ ಇರ್ತೇವೆ, ಚಿಟಿ ಚಿಟಿ ಮಳೆ ಹತ್ತಿದಾಗ ಮಾಡಿದಾಗ ಕವರ್ ಕಟ್ಕೊಂಡು ಇರ್ತೇವೆ ಫೋನ್. ಒಟ್ಟು ಒಂದು ಟೈಮ ಒಂದು ಟೈಮ್ ಎಲ್ಲರೇ ಬೀಳ್ತಾವೆ ನೀರ್ನಾಗ ಪಾರ್ನ್ಯಾಗ. ಅದು ನೀರಿನ ವಾಟರ್ ಪ್ರೂಫ್ ಇಲ್ಲ ಆಯ್ತಪ್ಪ ಅಂದ್ರೆ ನೀರಿನ ಹನಿ ಒಂದು ನಾಲ್ಕು ಬಿದ್ದು ಅಂದ್ರೆ ಫೋನ್ ಓಡ್ಯಾಡಕತ್ತಿ ಬಿಡ್ತೈತೆ, ತಾನು ತಾನೇ ವರ್ಕ್ ಆಗಕತ್ತಿ ಬಿಡ್ತೈತಿ. ಈ ಫೋನಿನ ಮ್ಯಾಗ ನೀರು ಬಿದ್ರೂ ಏನೂ ಆಗೋದಿಲ್ಲ ಸುಲಭವಾಗಿ. ಅದಕ್ಕೋಸ್ಕರ ಈ ಫೋನ ಚಾಯ್ಸ್ ಮಾಡಿದೆ.
ತಡ್ರಿ, ಇದು ನಾನು ಕೈಯಾಗಿ ಹಿಡ್ಕೋದ್ರಿಂದ, ನಾನು ಓಪನ್ ಮಾಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ, ಅನ್ಸರ್ಸ್ಕೊಂಡು ನೋಡಿರಿ. ನೋಡಿರಿ, ಇಲ್ಲಿ ಇಪ್ಪತ್ತೆಂಟನೇ ತಾರೀಕು ಮೂರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾನು ಫೋನ್ ತೊಗೊಂಡಿದ್ದೆ. ಅದೇ ಡೇಟ್ ಅವ್ರು ಹಾಕ್ಯಾರು. ಒಂದ್ರದ್ದು ಫೋನ್ ಅವ್ರು ತೊಗೊಂಡು ಹೋದೆ, ಅದು ಬಿಲ್ ಬಾಕ್ಸ್ ಅವ್ರ ಹತ್ರ ಇರಲಿಲ್ಲ, ಬಿಲ್ ಬುಕ್ ಇರಲಿಲ್ಲ, ಬಿಲ್ ಬುಕ್ ಇರಲಿಲ್ಲ ಅವ್ರ ಹತ್ರ, ಖಾಲಿ ಆಗಿದ್ದು. ಹಾಗಾಗಿ ಅದನ್ನ ಎಲ್ಲ ಬರೆದು ಅವತ್ತು ಅಲ್ಲೇ ಇಟ್ಕೊಂಡ್ರು. ಈ ಫೋನ ಆನ್ಲೈನ್ಯಾಗ ಇಪ್ಪತ್ತ್ನಾಲ್ಕು ಐತಿ. ನಮಗೆ ಸಿಕ್ಕಿದ್ದ ರಟ್ಟೀಹಳ್ಳಿ ಮಿನಿ ಮೊಬೈಲ್ಸ್ ಒಳಗೆ ಇಪ್ಪತ್ತೆರಡು ಸಾವಿರಕ್ಕೆ ಭಾಳ ಯೋಗ್ಯ ಬೆಲೆಗೆ ಕೊಟ್ಟಾರ ಮಿನಿ ಮೊಬೈಲ್ಸ್ದವ್ರು ರಟ್ಟೀಹಳ್ಳಿ ಒಳಗೆ. ಇದ್ರೊಳಗೆ ಒಂದು ಇವು ಏನೇನು ಕಾರುಗಳು ಅಂತಾರೆ, ಇವಕ್ಕೆ ಏನು ಅಂತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ. ಆಮೇಲೆ ಇದ್ರೊಳಗೆ ಒಂದು ಸಿಮ್ ತೆಗಿಯೋಳೋದು ಹಾಕೊಳ್ಳೋದು ಬರ್ತೈತಿ. ಸಿಮ್ ತೆಗಿಯೋಕೆ ಕಷ್ಟ ಬರ್ತೈತಿ. ಅದನ್ನೂ ಒಳ್ಳೆ ಈ ಟೈಪ್ನಾಗ ಕೊಟ್ಟಾರ, ನೋಡ್ಬೋದು. ಒಬ್ರು ಕ್ಯಾಮ್ರಾಮ್ಯಾನ್ ಇದ್ದಿದ್ರೆ ಭಾಳ ಭಾರಿ ಆಕಿತ್ತು. ಏನು ಮಾಡ್ತೀವಿ, ನಮ್ಮ ಮನೆ ಬರೀ ಕ್ಯಾಮ್ರಾಮ್ಯಾನ್ಗಳಿಲ್ಲ. ನೋಡ್ಬೋದು ಸ್ನೇಹಿತರೆ, ಈ ರೀತಿ ಐತಿ ಇದು ಸಿಮ್ ತೆಗೆದ. ಆ ಬಳಿಕ ಇದಕ್ಕೊಂದು ಬ್ಯಾಕ್ ಕ್ಯಾಮ್ರಾ ಬರ್ತೈತಿ. ಇದು ಸಾರಿ, ಬ್ಯಾಕ್ ಕವರ್ ಬರ್ತೈತಿ ಇದಕ್ಕೆ. ಇದೆಲ್ಲ ಒಟ್ಟು ಇಲ್ಲಿ ಚಾರ್ಜರ ಅವನ್ನ ಇವನ್ನ ಹಾಕಕ್ಕೆ ಕೊಟ್ಟರು. ಚಾರ್ಜರ್ ನನ್ನ ಕಿಶಾಗ ಐತಿ. ಒಂದು ಸೆಕೆಂಡ್ ಬಿಲ್ ತೋರಿಸ್ತೇನೆ ನಿಮ್ಗೆ, ಕನ್ಫರ್ಮ್ ಮಾಡಿ ಕೊಡ್ತೇನೆ. ಇಪ್ಪತ್ತೆರಡು ಸಾವಿರಕ್ಕೆ ನಾನು ತೊಗೊಂಡಿದ್ದ. ಕೆಲವೊಬ್ಬರು ಇದನ್ನು ಇಪ್ಪತ್ತೈದು, ಕೆಲವೊಂದು ಮೊಬೈಲ್ ಕೊಟ್ಟು ಕೇಳಿದ್ವಿ, ಇಪ್ಪತ್ತೈದು ಸಾವಿರ ಆಗ್ತೈತಿ ಅಂದರು. ಇಪ್ಪತ್ತೈದು ಸಾವಿರ ಆಕೈತಿ ಅಂದ್ರೆ ಬಿಲ್ಲ. ರಟ್ಟೀಹಳ್ಳಿ ಮಿನಿ ಮೊಬೈಲ್ನಾಗ ಒಂದು ಹೊಡೆತಕ್ಕೆ ಇಪ್ಪತ್ತೆರಡು ಸಾವಿರ ಕೊಡ್ತಾನೆ ನಾ ಫೈನಲ್ ನಾನು ಅಂದ. ನಮಗೂ ರೇಟ್ ಅನಿಸಿತ್ತು, ಬಡ ಬಡ ತೊಗೊಂಡೆ. ಇಲ್ಲಿ ನೋಡ್ರಿ, ಇಪ್ಪತ್ತೆರಡು ಸಾವಿರ. ಮ್ಯಾಗ ನನ್ನ ಮೊಬೈಲ್ ನಂಬರ್ ಐತಿ, ಮೇಲಾಗಿ ಡೇಟ್ ಐತಿ, ಅದ್ರ ಮೇಲಾಗಿ ಇಲ್ಲಿ ನನ್ನ ಸಹಿ ಐತಿ. ಹ್ಞೂ ಒಂದು ಸೆಕೆಂಡ್ ನಿಮ್ಗೆ ಚಾರ್ಜರ ತೋರಿಸ್ತೇನೆ ಇದ್ರದ. ನೋಡ್ರಿ, ಚಾರ್ಜರ ಭಾಳ ಸ್ಪೀಡ್ ಚಾರ್ಜ್ ಆಗ್ತೈತಿ. ಎಷ್ಟು ಸ್ಪೀಡ್ ಅಂದ್ರೆ, ಇದು ಅರವತ್ತೇಳು ಸೂಪರ್ ವಿಕೋ ಚಾರ್ಜರ್ ಇರೋದ್ರಿಂದ ನಲ್ವತ್ತೇಳು ನಿಮಿಷಕ್ಕೆ ಐದು ಸಾವಿರ ಬ್ಯಾಟ್ರಿ ಎಮ್ ಎಚ್ ಇರೋ ಫೋನ ಫುಲ್ ಚಾರ್ಜ್ ಆಕೈತಿ ಅಂತ ಹೇಳ್ಯಾರು. ನಾನು ಇಟ್ಟು ನೋಡಿದಾಗ ಟೈಮಿಂಗ್ ಏನು ಹಚ್ಚಿಲ್ಲ, ಒಟ್ಟು ಭಾಳ ಸ್ಪೀಡ್ ಚಾರ್ಜ್ ಆಗ್ತೈತಿ. ಚಾರ್ಜ್ ಆಗೋದಂತೂ ಭಾಳ ಸ್ಪೀಡ್ ಚಾರ್ಜ್ ಆಗ್ತೈತಿ. ಮತ್ತು ಅದು ಟೈಪ್ ಸಿ ಚಾರ್ಜರ್ ಐತಿ ಇದಕ್ಕೆ. ಕೇಬಲು ಭಾಳ ಕ್ವಾಲ್ಟಿದು ಐತಿ. ಚಾರ್ಜರ್ ಗಡ್ಡಿನೂ ಮಸ್ತ್ ಗಟ್ಟುನು ಮನ್ಗಂಡು ಐತಿ ಇದ್ರದ. ಇದಿಷ್ಟು ನಾನು ತೊಗೊಂಡಿರುವಂಥ ಒಪ್ಪೋ ಫೋನಿನ ಬಗ್ಗೆ ವಿಡಿಯೋ ಮಾಡೀನಿ. ನೀವು ಯಾವ್ಯಾವ ಫೋನ್ಗಳು ತೊಗೋಬೇಕು ಅನ್ನಕತ್ತೀರ ಅನ್ನುವಂಥದ್ದು ಕಾಮೆಂಟ್ ಮಾಡಿರಿ. ನಿಮಗೆ ಯಾವ ಕಂಪ್ನಿ ಫೋನ್ ಭಾಳ ಲೈಕ್ ಆಕಾವ ಅನ್ನುವಂಥದ್ದು ಆಗಲೇ ಹೇಳ್ದಂಗೆ ಅದನ್ನು ಕಾಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತಾನೆ ಸ್ನೇಹಿತರೆ. ಟಾಟಾ, ಬಾಯ್ ಬಾಯ್.